ಹತ್ರಾಸ್ ಪ್ರದೇಶದಲ್ಲಿ ತಾಯಿ ತಂದೆ ಮಗನ ಮುಖವನ್ನು ತೋರಿದ್ದೀರ. ಮಧ್ಯರಾತ್ರಿ ಎಳ್ಕೊಂಡು ಹಾಸ್ಪಿಟ್ಲ್ಗೆ ಸೇರಿಸಿ ಅವನ್ನ ಆ ದುಷ್ಟ ಮ್ಯಾನ್ನ ಕರ್ಕೊಂಡೋಗಿ ಕೆಸಿ ಜನರಲ್ ಆಸ್ಪತ್ರೆಯಲ್ಲಿ ಮೆಡಿಸಿನ್ ಎಲ್ಲ ಕೊಟ್ಟು ಸುನೀಲ್ ಮತ್ತು ವೈ ನಾಯಕ್ನವರ ಸಾಹೇಬ್ರವರಿಗೆ ನಾವು ಧನ್ಯವಾದಗಳು ಹೇಳಿ ಅರ್ಪಿಸುತ್ತಿದ್ದೇವೆ. ಮಾತ್ರ ಸಾಹೇಬ್ರವರಿಂದ ಹಿಡಿದು ಮಕ್ಕಳಿಂದ ಹಿಡಿದು ಆ ಗಾಂಜಾ ಅದನ್ನ ನೀವು ಪತ್ತೆ ಮಾಡಿ ಅವ್ರನ್ನ ಅರೆಸ್ಟ್ ಮಾಡಿ ಅದನ್ನ ಕಾನೂನು ರೀತಿಯಲ್ಲಿ ತಗೋಬೇಕೆಂದು.
ಮಾನವ ಜನ್ಮದ ಎತ್ತವರ ನಾವು ಎಲ್ಲರೂ ತಲೆ ಬಗ್ಗಿಸುವಂಥ ಒಂದು ಕೃತ್ಯ ಇವತ್ತು ನಡೆದೋಗಿದೆ. ಇದು ನಮ್ಮ ಏರಿಯಾದಲ್ಲಿ, ನಮ್ಮ ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿ ಅಥವಾ ಯಾವುದೇ ಒಂದು ರಾಜ್ಯ ದೇಶದಲ್ಲೂ ಸಹ ಈ ಒಂದು ಕೃತ್ಯ ನಡಿಬಾರ್ದು. ಯಾಕಂದರೆ ಎಲ್ರಿಗೂ ಎಲ್ಲ ರೀತಿಯಾದಂಥ ಒಂದು ಸ್ವಾತಂತ್ರ್ಯ ಇದೆ, ಒಂದು ಅವ್ರದ್ದೇ ಆದಂಥ ಒಂದು ಭದ್ರತೆ ಅಂತಕ್ಕಂಥದ್ದು ಇರುತ್ತೆ. ಆ ಭದ್ರತೆನ ಯಾರೂ ಸಹ ಹಾಳು ಮಾಡೋಕ್ಕೆ ಹೋಗಬಾರ್ದು. ಇವತ್ತು ಆ ಒಂದು ಕೃತ್ಯ ಒಂದು ಮಗು ಮೇಲೆ ಒಬ್ಬ ಅವನನ್ನು ಏನು ಹೇಳೋದು ಅನ್ನೋದೇ ಗೊತ್ತಾಗ್ತಾಯಿಲ್ಲ. ಯಾಕಂದರೆ ಅವ್ನು ಮನುಷ್ಯ ಅಲ್ಲ ಅವನು. ಅದನ್ನು ಯಾವ ರೀತಿ ನಾವು ಹೇಳೋದಂತ ಗೊತ್ತಿಲ್ಲ ನಮಗೆ. ಅಂಥ ಒಂದು ರಾಕ್ಷಸ ಈ ಒಂದು ಕೃತ್ಯನ ಎಸಗಿದ್ದಾನೆ. ಅವನು ಮನುಷ್ಯ ಅಂತ ಕರೆಯೋದಕ್ಕೆ ನಾಲಾಯಕ್ಕು. ಆ ಒಂದು ಘಟನೆಯನ್ನು ಈ ನಮ್ಮ ಶ್ರೀರಾಂಪುರ ಠಾಣೆಯ ಸಿಬ್ಬಂದಿಗಳು ಹಾಗೂ ಅದರ ನಾಯಕತ್ವವನ್ನು ವಹಿಸ್ತಕ್ಕಂಥ ಸುನೀಲ್ ನಾಯಕ್ ಸಾಹೇಬರು ಇನ್ಸ್ಪೆಕ್ಟರ್ ಅವರ ಒಂದು ಚಾಣಾಕ್ಷತನದಲ್ಲಿ ಕೆಲವೇ ಗಂಟೆಗಳಲ್ಲಿ ಆ ಒಂದು ಕೃತ್ಯನ ಪತ್ತೆ ಹತ್ತಿ ಯಾರು ಈ ಕೃತ್ಯನ ಎಸೆದಿದ್ದಾರೋ ಆ ಒಂದು ವ್ಯಕ್ತಿನ ಸಹ ಬಂಧನ ಮಾಡೋಕ್ಕೆ ಹೋದಾಗ ಇಲ್ಲಿ ಇರ್ತಕ್ಕಂಥ ಕೆಲವು ಸಿಬ್ಬಂದಿಗಳ ಮೇಲೆ ಆತ ಹಲ್ಲೆ ಮಾಡೋಕ್ಕೆ ಬಂದಾಗ ಗುಂಡು ಹಾರಿಸಿ ಆತನ್ನ ಸೆರೆ ಹಿಡಿತಾರೆ. ಇದ್ರ ಮೂಲಕ ಏನು ಒಂದು ಸಂದೇಶನ ರವಾನೆ ಮಾಡೋಕ್ಕಾಗತ್ತೆ ಅಂತ ಹೇಳಿದ್ರೆ, ಯಾವುದೇ ಒಂದು ಕೆಟ್ಟ ಕೃತ್ಯಗಳನ್ನ ಮಾಡೋರಿಗೆ ಉಳಿವುಗಳಿಲ್ಲ. ದಯಮಾಡಿ ಯಾರೂ ಸಹ ಇಂಥ ಒಂದು ಕೆಟ್ಟ ವಿಷಯಗಳಿಗೆ ಕೈ ಹಾಕದೆ ಸಮಾಜದಲ್ಲೂ ಎಲ್ಲರೂ ಶಾಂತಿಯಿಂದ ಬದುಕೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ನಾವು ಎಲ್ಲ ಸಾರ್ವಜನಿಕರಲ್ಲಿ ಕೇಳ್ಕೊತಾ ಇದ್ದೀನಿ. ಆದರೆ ಏನಾದರೂ ಕೆಟ್ಟದ್ದು ಎಸೆಯಕ್ಕೆ ಹೋದರೆ ಈ ರೀತಿಯಾದಂಥ ಪರಿಣಾಮ ಏನಾಗುತ್ತೆ ಅಂತಕ್ಕಂಥದ್ದನ್ನ ಇವತ್ತು ಸುನೀಲ್ ಸಾಹೇಬರು ತೋರಿಸ್ಕೊಟ್ಟಿದ್ದಾರೆ. ಪ್ರೀತಿಗೆ ಪ್ರೀತಿಯಲ್ಲಿ ಬೆಲೆ ಕೊಡ್ಬೋದು. ಇವರು ಏನಾದರೂ ಈ ರೀತಿ ಕೆಟ್ಟ ಕೃತ್ಯ ಮಾಡಿದಾಗ ಬೇರೆ ದಾರಿ ಇಲ್ಲ. ಇಂಥ ಒಂದು ಗುಂಡಾರಿಸಿ ಆತನಿಗೆ ಶಿಕ್ಷೆನ ಕೊಡೋದು ಬಿಟ್ಟರೆ ಬೇರೆ ದಾರಿ ಇಲ್ಲ. ನಾನು ಸಮಾಜದಲ್ಲಿ ಹಾಗೂ ಕಾನೂನಿನ ಎಲ್ಲ ಉನ್ನತ ಅಧಿಕಾರಿಗಳನ್ನ ಕೇಳ್ಕೊಳ್ಳೋದಷ್ಟೇ, ಇಂಥ ಕೃತ್ಯನ ಎಸೆದಂಥ ಈ ವ್ಯಕ್ತಿಗಳಿಗೆ ಕಠಿಣವಾದಂಥ ಅದು ಹೆಚ್ಚಿನ ಕಠಿಣವಾದಂಥ ಶಿಕ್ಷೆಯನ್ನು ಕೊಡಬೇಕು. ಹಾಗೂ ಇವ್ರುಗಳಿಗೆ ಯಾರಾದರೂ ವಕಾಲತ್ತು ವಹಿಸುವಂಥ ಲಾಯರ್ಗಳಲ್ಲೂ ಕೇಳ್ಕೊತೀನಿ, ನಿಮ್ಮ ಮನೇಲೂ ಹೆಣ್ಮಕ್ಳು ಎಲ್ಲ ಇರ್ತಾರೆ, ಹಾಗಾಗಿ ಇಂಥವ್ರಿಗೆ ಯಾರಿಗೂ ಸಪೋರ್ಟ್ ಮಾಡಬೇಡಿ. ಇವ್ರುಗಳಿಗೆ ಕಾನೂನು ರೀತಿಯಲ್ಲಿ ಏನು ಶಿಕ್ಷೆ ಬೇಕೋ ಆ ಶಿಕ್ಷೆ ಆಗಲಿ. ಆ ಒಂದು ಮಗುಗೆ ಏನು ಆ ಮಗುಗೆ ಪಾಪ ಪ್ರಪಂಚ ಇನ್ನೂ ಗೊತ್ತಿಲ್ಲ, ಯಾಕಂದ್ರೆ 4 ವಯಸ್ಸು 5 ವಯಸ್ಸು ಏನು ಗೊತ್ತಿದೆ ಪ್ರಪಂಚ ಆ ಮಗುಗೆ? ಪ್ರಪಂಚ ಜ್ಞಾನ ಇಲ್ಲದೆ ಇರತಕ್ಕಂಥ ಮಗುನ ಈ ರೀತಿ ಮಾಡಿರೋದ್ರಿಂದ ಆತನಿಗೆ ಕಠಿಣವಾದ ಶಿಕ್ಷೆ ಆಗಿ ಇದು ಒಂದು ಕೆಟ್ಟ ಕೆಲಸ ಮಾಡುವಂಥವ್ರಿಗೆ ಇದು ಒಂದು ಉದಾಹರಣೆಯಾಗಿ ಸಂದೇಶ ಹೋಗ್ಲಿ ಅಂತ ಹೇಳ್ಬಿಟ್ಟು ಎಲ್ಲರನ್ನೂ ಕೇಳ್ಕೊತಾ ಇದೀನಿ. ಕೆಟ್ಟ ರೀತಿಯಲ್ಲಿ ಒಂದು ಹೆಸರುಗಳಿತ್ತು ಶ್ರೀರಾಮ್ಪುರ ಏರಿಯಾ ಅಂತಕ್ಕಂಥದ್ದಕ್ಕೆ. ಬಟ್ ಆದರೆ ದಿನಗಳ ಕಳೀತಾ ಬಂದಂಗೆನೆ ಪ್ರತಿಯೊಂದು ಪರಿವರ್ತನೆ ಆಗಿದೆ. ಇವತ್ತಿನ ದಿವಸದಲ್ಲಿ ನೋಡಿ, ನನ್ನ ಕೇಳಿದ್ರೆ ನಾವು ಚಿಕ್ಕ ವಯಸ್ಸಲ್ಲಿ ನೋಡಿದ್ದಕ್ಕೂ ಇವಾಗಲೂ ಭಾಳ ವ್ಯತ್ಯಾಸ ಇದೆ. ಭಾಳಷ್ಟು ಕ್ರೈಮ್ ಅನ್ನೋದು ಏನೂ ಇಲ್ಲ ಇವಾಗ. ನನ್ನ ಕೇಳಿದ್ರೆ ಸಣ್ಣ ಪುಟ್ಟ ಅದು ಎಲ್ಲ ಕಡೆ ನಡೆಯುತ್ತೆ ಅಂತ ಕ್ರೈಮ್ ಬಿಟ್ಟರೆ ಯಾವ ಕ್ರೈಮ್ ಇಲ್ಲ. ಸಾರಿ ನೆಮ್ಮದಿಯಾಗಿದ್ದೀವಿ, ತುಂಬ ಪ್ರಶಾಂತವಾಗಿದೆ, ತುಂಬ ಹಸಿರಾಗಿದೆ ನಮ್ಮ ಸ್ಟೇಷನ್ನು. ಅದೇ ರೀತಿ ನಮ್ಮ ಸಿಬ್ಬಂದಿಗಳು ಸಹ ನಮ್ಮನ್ನು ಹಗಲು ರಾತ್ರಿ ಇಲ್ಲದೆ ಅವರು ಕಾಯ್ತಾ ಇದ್ದಾರೆ. ಹಾಗಾಗಿ ಅವ್ರುಗಳಿಗೂ ಸಹ ನಾನು ಧನ್ಯವಾದಗಳನ್ನ ಹೇಳ್ತಾ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀನಿ. ಇನ್ಯಾವುದೂ ನಡೆಯಲ್ಲ. ಯಾವಾಗ ನಾವು ಮನುಷ್ಯತ್ವನ ಕಳ್ಕೊಂಬಿಟ್ಟು ಮುಂದೆ ಹೋಗ್ತೀವಿ ಅವಾಗ ಇಂಥ ಒಂದು ಕೆಟ್ಟ ಕೆಲಸಗಳೆಲ್ಲ ನಡೆಯುತ್ತೆ. ದಯವಿಟ್ಟು ಆ ರೀತಿ ಯಾರೂ ಮಾಡೋಕ್ಕೆ ಹೋಗ್ಬೇಡಿ. ಅದು ನಿಮಗೂ ಒಳ್ಳೇದಲ್ಲ, ಇರ್ತಕ್ಕಂಥ ಜನರಿಗೂ ಒಳ್ಳೇದಲ್ಲ, ಸಮಾಜಕ್ಕೂ ಒಳ್ಳೇದಲ್ಲ. ಸಮಾಜದಲ್ಲೂ ಎಲ್ಲರೂ ಪ್ರೀತಿ ವಿಶ್ವಾಸದಿಂದ ಶಾಂತಿಯಿಂದ ಇರೋದಕ್ಕೆ ಎಲ್ಲರೂ ಕೈ ಜೋಡಿಸ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ.